ನಿಮ್ಮಿಬ್ರಲ್ಲಿ ಯಾರು ಯಾವ ಕ್ಷಣದಲ್ಲಿ ಹೆಂಗಿರ್ತಾರೆ ಅಂತ ಹೇಳಕ್ಕೆ ಆಗೋದಿಲ್ಲ. ಯಾಕೋ ಹೆಣ್ಮಕ್ಳ ಮೇಲೆ ಈ ಆಪಾದನೆ. ಏನು ಮಾಡ್ತಾರೆ ಹರೀಶ್ ಅವರೇ?
ಒಂದೊಂದು ಸಲ ಸಿಟ್ಟು ಮಾಡ್ಕೊಂಬಿಡ್ತಾರೆ, ಸಡನ್ನಾಗಿ ಏನೂ ಇಲ್ಲ ಅಂತ ಚೇಂಜ್ ಆಗ್ಬಿಡ್ತಾರೆ ಹಂಗೆ.
ನಿಮಗೆ ಕಾರಣ ಗೊತ್ತಾಗಲ್ವಾ?
ಗೊತ್ತಿರುತ್ತೆ, ಅವರು ಸ್ವಲ್ಪ ಓವರ್ ಕೇರ್ ತಗೊಳಕ್ಕೆ ಹೋದಾಗ.
ಹೋಗ್ಲಿ, ನಿಮಗೆ ಕಾರಣ ಹೇಳ್ಬಿಟ್ಟು ಕೋಪ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು ಮಾಡ್ತಾರಾ ಅಥವಾ ಅವ್ರ ಪಾಡಿಗೆ ಅವರು?
ಇಲ್ಲ ಇಲ್ಲ, ಒಂದೊಂದ್ಸಲ ಅವರೇ ಕೋಪ ಮಾಡ್ಕೊಂಬಿಟ್ಟಿರ್ತಾರೆ. ಆಮೇಲೆ ನಾವು ನೈಸ್ ಹೊಡೆದು ಹೊಡೆದು ಏನಾಯ್ತು ಏನಾಯ್ತು ಅಂತ ಕೇಳಿದ್ಮೇಲೆ.
ಯಾಕೆ ನೀವು ಈ ಥರ?
ಇಲ್ಲ ಮ್ಯಾಮ್, ಕೆಲವೊಂದ್ಸಲ ಅಷ್ಟೇ. ಅಂದರೆ ತುಂಬ ಅವರೇ ಹೇಳಿದ್ರಲ್ಲ, ತುಂಬ ಕೇರ್ ಮಾಡೋಕ್ಕೆ ಹೋದಾಗ ಆ ರೀತಿ ಆಗುತ್ತೆ ಕೆಲವೊಂದ್ಸಲ.
ಹ್ಞೂ ಹ್ಞೂ ಹಂಗಾಗ್ಬಿಡತ್ತಾ?
ಪ್ರೀತಿ ಜಾಸ್ತಿ ಇರುತ್ತಲ್ಲ ಆಗ.
ಓ ಮಗ ಮನ್ವಿತಾ, ಅಮ್ಮ ಏನು ಒಂದೊಂದ್ಸಲ ಒಂದೊಂಥರ ಆಡ್ತಾರಾ?
ಒಂದೊಂದು ಸತಿ ಕೂಲಾಗಿರ್ತಾರೆ, ಒಂದೊಂದು ಸತಿ ಕೋಪ ಬಂದ್ಬಿಡುತ್ತೆ ಸಡನ್ನಲ್ಲಿ.
ನಿನಗೆ ಗೊತ್ತೇ ಆಗಲ್ವಾ ಯಾವಾಗ ಹೆಂಗ್ ಮಾಡ್ತಾರೆ ಅಂತ?
ಹ್ಞೂ,
ಇವಾಗ ಅವ್ರು ಕೋಪ ಮಾಡ್ಕೊಂಡಾಗ ನೀನೇನು ಮಾಡ್ತೀಯಾ?
ಸುಮ್ಮನೆ ಕುತ್ಕೊಬಿಟ್ಟಿರ್ತೀನಿ ಸೈಲೆಂಟಾಗಿ.
ಏ ಬ್ಯಾಡವೇ ಬೇಡಪ್ಪ, ಏನು ಮಾಡೋದು, ಸುಮ್ಮನೆ ನಾನೇನೋ ಮಾಡೋದು, ಆಮೇಲೆ ಅಮ್ಮ ಬಂದು ಬಾರಿಸ್ಬಿಡೋದು ನನ್ನ, ಅಲ್ವೇನೆ ಮನ್ವಿತಾ? ಓಕೆ ಡನ್, ತಗೊಳ್ಳಿ ಗೊಂಬೆ ತಗೊಳ್ಳಿ. ಈಗ ನಿಮ್ಮ ಮುಂದಿನ ಪ್ರಶ್ನೆ, ನಿಮ್ಮ ಮನೆ ನ್ಯೂಸ್ ಚಾನಲ್ ಯಾರು? ಅಂದರೆ ಊರು ಸಾಬ್ರಿ ಎಲ್ಲ ಗೊತ್ತಿರೋದು ಯಾರಿಗೆ? ಇದ್ಯಾನಿದು ಹಿಂಗೆ?
ಮ್ಯಾಮ್, ಹೆಂಗಸ್ರ ವಿಷಯಗಳೆಲ್ಲ ನಮಗೆ ಗೊತ್ತಿರುತ್ತೆ, ಬಾಯ್ಸ್ದೆಲ್ಲ ಅವ್ರಿಗೆ ಗೊತ್ತಿರುತ್ತೆ.
ಹಂಗ ಸರ್, ನಿಮ್ಗೆ ಊರು ಸಾಬ್ರಿ ಎಲ್ಲ ಗೊತ್ತಿರುತ್ತಾ?
ಜಾಸ್ತಿ ಊರು ಅದು ಇದು ಅಂತ ಓಡಾಡೋದೇ ನಾನು, ಅವ್ರೇನು ತಲೆ ಕೆಡ್ಸ್ಕೊಳ್ಳಲ್ಲ ಜಾಸ್ತಿ.
ಓ ಹಂಗೆ.
ಅವರು ನನ್ನ ಸಂಸಾರ ಸಾಕು ಅಂತಾರೆ, ನಾವು ಹಂಗಲ್ಲ, ಏ ಎಲ್ಲ ಇಲ್ಲ, ಏ ಫ್ರೆಂಡ್ಸು ಬೇಕು, ಊರು ಬೇಕು, ಅದು ಬೇಕು, ಇದು ಬೇಕು ಅಂತ ಸ್ವಲ್ಪ.
ಇವರು ಆಚೆದೆಲ್ಲ ಹೇಳ್ತಾರ ನಿಮಗೆ ಬಂದು?
ಎಲ್ಲನೂ ಹೇಳಲ್ಲ ಮ್ಯಾಮ್, ಕೆಲವೊಂದು ವಿಷಯನ
ಹ್ಞೂ
ಆಚೆದಂದರೆ ಗಾಸಿಪ್ಪಲ್ಲ,
ಹೇಳ್ತಾರೆ.
ಹಾಂ,
ಹೊರಗಡೆದು ನೋಡೋಣ ಅಂತ ಅಷ್ಟೇ.
ಏನೇನು ನಡೀತಿದೆ ಅಂತ ಅದೆಲ್ಲ ಹೇಳ್ತೀರಾ ಮನೆಗೆ ಬಂದು?
ಹ್ಞೂ,
Okay super. ಇವಾಗ ಏನು ಅಂತ ಹೇಳಿದ್ರೆ ಇವ್ರು ಇವ್ರು ಬೊಂಬೆ ಇಟ್ಬಿಟ್ಟಿದ್ದಾರೆ, ಇವ್ರು ಇವರು ಬೊಂಬೆ ಇಟ್ಟಿದ್ದಾರೆ. ಸೊ ಇವಾಗ ಇಲ್ಲಿ ಸುತ್ತ ನಿಂತಿರೋರ್ನ ಪ್ರಶ್ನೆ ಕೇಳೋಣ. ನಿಮ್ಗಳ ಪ್ರಕಾರ ಊರು ಸಾಬ್ರಿ ಎಲ್ಲ ಯಾರಿಗೆ ಗೊತ್ತಿರುತ್ತೆ? ಅಂದರೆ ಎಲ್ಲ ಥರದ ನ್ಯೂಸ್ಗಳು ಯಾರಿಗೆ ಗೊತ್ತಿರುತ್ತೆ ಇವರಿಬ್ಬರಲ್ಲಿ? 1 2 3 4. ಸರ್ ಎಲ್ಲರೂ ನಿಮ್ಮ ಹೆಸರೇ ಹೇಳ್ತಾ ಇದ್ದಾರೆ. ಊರು ಸಾಬ್ರಿ ನಿಮ್ಗೆ ಗೊತ್ತಿರೋದಂತೆ, ನ್ಯೂಸ್ ಚಾನಲ್ ಅಂತೆ ನೀವು. ಅವಾಗ ನೀವಿಟ್ಟಿದ್ದೆ ಕರೆಕ್ಟು, ಇವ್ರು ತಪ್ಪಿಟ್ಬಿಟ್ರು, ಇವ್ರು ಪನಿಷ್ಮೆಂಟ್ ಕೊಡೋಣ ಹಂಗಾರೆ ಅಲ್ವಾ?
ಓಕೆ.
ಏನಿಲ್ಲ ನಿಮ್ಮ ಪನಿಷ್ಮೆಂಟು ಏನು ಅಂದರೆ, ಇವಾಗ ಎದ್ದು ನಿಂತ್ಕೋಬೇಕು, ಒಂದು ಒಳ್ಳೆ ಹಾಡು ಬರುತ್ತೆ, ಡ್ಯಾನ್ಸ್ ಮಾಡಬೇಕು, ಅದಾದಮೇಲೆ ನಿಮ್ಮ ಯಜಮಾನ್ರಿಗೆ ಒಂದು ಮುತ್ತು ಕೊಡ್ಬೇಕು ನೀವು. ರಾಧವ್ರು ಅಯ್ಯೋ ದೇವ್ರೇ, ಮಾವ ಇದ್ದಾರೆ, ಮಕ್ಳಿದಾರಲ್ಲಪ್ಪ ಅಂತ. ಏ ಪರವಾಗಿಲ್ಲ, ಪ್ರೀತಿ ಪ್ರೀತಿ ಇರೋದು ಗೊತ್ತಾಗ್ಬೇಕು ಎಲ್ಲರಿಗೂ. ಓಕೆ ಬನ್ನಿ ನಿಂತ್ಕೊಳ್ಳಿ ಇಬ್ರು. Music please.
ಚುಟು ಚುಟು ಅಂತೈತಿ ನನಗ, ಚುಮು ಚುಮು ಆತೈತಿ. ಚುಟು ಚುಟು ಅಂತೈತಿ ನನಗ, ಚುಮು ಚುಮು ಆತೈತಿ. ನಮ್ಮ ಸುವರ್ಣ ಗೃಹಮಂತ್ರಿ.